ಬೇರೆ, ಇದು ಬೇರೆ, ಸಮಾಜ ಬೇರೆ. ಸ್ವಾಮಿಗಳಿಗೆ ನಾವು ಯಾವ ಬೇಕಾದಾಗ ಮಾತಾಡ್ಬೋದು, ಅದಕ್ಕೇನದ ಮಾತಾಡ್ತೀನಿ ಅಂತಂದ್ರಿ ಕೊಡ್ತೀನಿ ನೋಡ್ರಪ್ಪ.
ಹ್ಞೂ. ಅಯ್ಯೋ,
ಅಯ್ಯೋ ಅನ್ಬೇಡ್ರಿ, ಮಾತಾಡ್ರಿ.
ನಾವು ಏನು ಮಾತಾಡೋಕ್ಕಾಗತ್ತೆ ರೀ?
ತಮ್ಮ ಆಶೀರ್ವಾದ ಕೂಡ ಒಂದು ಕೂಡ
ಆಗಲ್ರಿ ಆಗಲ್ರಿ.
ತಮ್ಮ ಆಶೀರ್ವಾದ ಕೂಡ ಒಂದು ಕೂಡ ಒಂದು ಕೂಡ ಅದು ಆರಾಮ.
ಆರಾಮಿದ್ದೀರಿ?
ತಮ್ಮ ಆಶೀರ್ವಾದ ಆರಾಮದಿಲ್ಲ ಕೂಡ ಒಂದು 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 ಕೂಡ ಒಂದು ಕೂಡ ಅದೇ ಹೇಳಿದ್ರು ಎಲ್ಲ ಬಸ್ಸು ಎಲ್ಲ ಏನೇನು ಆಗ್ಯದ ಹಿಂದೆಲ್ಲ ಇತಿಹಾಸ ಎಲ್ಲ ಹೇಳಿದರು.
ಹಾಂ ಹಾಂ. ಹ್ಞೂ ಹ್ಞೂ.
ಏನ್ರಿ ಒಂದು ಒಂದು ಅಂಕಲ್ ಅದಕ್ಕೆ ನಾನೇ ಬರ್ತೀನಿ ರೀ ಕೂಡ. ಈಗ ಒಂದು ನಾನು ಒಂದು ಒಂದು 2-3ಕ್ಕೆ ತಮ್ಮ ಹತ್ರ ಬರ್ತೀನಿ ನಾನು ಬರ್ತೀನಿ.
ಇಲ್ಲ ಬೇಡ ಪಾಟೀಲ್ರೇ, ಇದು ಸಮಾಜಕ್ಕೆ ಬೇರೆ ಸಂದೇಶ ಹೋಗ್ತದೆ.
ಹ್ಞೂ ರೀ ಹ್ಞೂ ರೀ
ಈಗ ಇಲ್ಲಿ ಎಲ್ಲರೂ ನಿರ್ಣಯ ಮಾಡಿದ್ದಾರೆ. ನೀವು ಏನಾರ ಬಂದ್ರಿ ಅಂದ್ರೆ ಈ ಭಾಗದ ವೀರಶೈವ ಲಿಂಗಾಯತ ಸಮಾಜಕ್ಕೆ ವಿರುದ್ಧವಾಗಿ ನೀವು ಬಂದಂಗೆ ಆಗ್ತದೆ.
ಹ್ಞೂ ರೀ ಹೌದು ಕೂಡ ಹ್ಞೂ
ಹಾಂ, ದಯವಿಟ್ಟು ಅವರಿಂದ ನಾವು ಬಹಳ ಶೋಷಣೆಗೆ ಒಳಗಾಗಿದ್ದೀವಿ.
ಹೇಳಿ ಹೇಳಿದ್ರು ಹೇಳಿದ್ರು ಕೂಡ.
ಇವ್ರು ಯಾರ್ರೀ ಒಬ್ಬ ಸ್ವಾಮೀಜಿಗೆ ಬಸವ ತತ್ವ ಗೊತ್ತಾ ಅಂತ ಪ್ರಶ್ನೆ ಮಾಡ್ತಾರೆ.
ಹ್ಞೂ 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 ಹ್ಞೂ
ಆ ಬಸವ ತತ್ವ ಗೊತ್ತಿಲ್ಲಾರ್ದೇನೆ ನಾವು ಸ್ವಾಮಿ ಆಗ್ಲಕ್ಕೆ ಸಾಧ್ಯನಾ?
ಹ್ಞೂ ಹ್ಞೂ ಹೌದು ಹೇಳಿ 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 ನನಗೆ ಹೇಳ್ಯಾರ ಪುಡ ಎಲ್ಲ ಹೇಳ್ಯಾರ ನನಗೆ ಬಸ್ಸು ಎಲ್ಲ ಹೇಳ್ಯಾರ ಪುಡ.
ಇಂಥವು ಮಾತಾಡೋದು, ಒದ್ದು ಒಳಗೆ ಹಾಕ್ರಿ ಅನ್ನೋದು. 1 ಕೋಟಿ 20 ಲಕ್ಷ ದಲಿತ ಮುಸ್ಲಿಂ ಇದೀವಿ, 60 ಲಾಖ ಲಿಂಗಾಯತ್, ನೀವೇನ್ ಮಾಡ್ತೀರಿ?
ಹ್ಞೂ
ಟಿಪ್ಪು ಖಡ್ಗ ತೊಗೊಂಡ್ ಬಂದ್ರೆ ಓಡಿ ಹೋಗ್ತೀರಿ ಮಕ್ಕಳೇ.
ಹ್ಞೂ ಅದು ನಾನು ಸಂಬಂಧ ಇರೋದು ಹೇಳಿದ್ರ ನಮ್ಮ ಇವ್ರು ಮಾತಾಡಿದ್ ನಾನು ಬಂದಿದ್ದು ವಿಡಿಯೋ ಮಾಡಿತ್ತು.
ಆಯ್ತ್ರಿ, ಸಂಬಂಧ ಇಲ್ಲ ಅಂದ್ರೆ ಈ ಹಿಂದೂ ಕಾರ್ಯಕರ್ತರ ವಿರುದ್ಧ ಸ್ಟೇಟ್ಮೆಂಟ್ ಕೊಡಕ್ ಬರ್ತದ, ಒದ್ದು ಒಳಗ್ ಹಾಕ್ರಿ ಅಂತ ಹೇಳಕ್ ಬರ್ತದ.
ಅವ
ಅವ್ರ ವರ್ಗದ ಒಬ್ಬ ವ್ಯಕ್ತಿ ಈ ರೀತಿ ಮಾತಾಡ್ಬೇಕಾದ್ರೆ
ಹೌದು ಇದು ಇದು ನಾವು ನಮ್ಮ ಮನುಷ್ಯ ಅಲ್ಲ ಮನೆ ಅದು ನನ್ನ ಕಡೆ ಬಂದಿತ್ತು ರೀ, ಯಾರೋ ಒಬ್ರು ಕಳ್ಸಿದ್ದು.
ಅಲ್ಲಲ್ಲ, ಈ ರೀತಿ ಇಲ್ಲ, ಮನುಷ್ಯ ಅಲ್ಲಂದ್ರೂ ಕೂಡ ಕಾನೂನು ನಿಮ್ ಕೈಯಾಗ ಅದಿಲ್ರಿ.
ಹ್ಞೂ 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 ಕರೆಕ್ಟ್ ಪ್ರಭು. ಹ್ಞೂ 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 ಹ್ಞೂ
ಒದ್ದು ಒಳಗ್ ಹಾಕ್ಬೇಕು, ಕೇಸ್ ಹಾಕ್ಸ್ಬೇಕು.
ಕರೆಕ್ಟ್ ಪ್ರಭು, ಕರೆಕ್ಟ್ ಪ್ರಭು.
ಕೇಸ್ ಯಾಕೆ ಹಾಕ್ಸ್ಲಿಲ್ಲ?
ಅದ ಪ್ರಭು ಅದಪ್ಪ.
ಪೊಲೀಸ್ ಹರಾಮ್ಗಿರಿಗೆ ಬಿಡಲ್ಲ ಅಂತಾರೆ. ಮಹಿಳಾ DC ಅದಾಳ, ಮಹಿಳಾ DC ಕಪಾಳ್ ಹೊಡಿತೀನಿ ಅಂತ ಭಾಷಣ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಇಂಥವ್ರನ್ನ ಯಾಕೆ ಇವರು ಬಾಯಿ ಮುಚ್ಕೊಂಡು ಕೂತ್ಕೊಳ್ತಾರೆ? ಮಟ್ಟ ಯಾಕೆ ಹಾಕ್ಲಿಲ್ಲ?
ಬಟ್ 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 ಅಂದ್ರೆ ಕೂಡ ಇದು ರಾಧಾಕೃಷ್ಣ ಆಕಳಿದ್ದಂಗ್ರೆ ಕೂಡ ಪಾಪ ಮನುಷ್ಯ ರಾಧಾಕೃಷ್ಣ ಒಳ್ಳೆ ಭಾಳ ಒಳ್ಳೆ ಮನುಷ್ಯರ ಕೂಡ.
ಸರ್ ರಾಧಾಕೃಷ್ಣ ಅವರು ಅವ್ರು ಗೆದ್ದು ಬಂದ್ರೆ ಹಳೆ ಮಾವನ ಮಾತು ಕೇಳಾರ್ದೆ ರಾಜಕೀಯ ಮಾಡ್ತಾರೇನ್ರಿ?
ಹ್ಞೂ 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 ನಿಮ್ಗೆ ಗೊತ್ತದಲ್ಲ ಕೂಡ. ಹಾಂ ಹ್ಞೂ ಏನಪ್ಪ ರಾಧಾಕೃಷ್ಣ ಒಳ್ಳೆಯವ್ರ ಕೂಡ. ಇಷ್ಟು ಮಾತ್ರ ಇಷ್ಟು ಮಾಯ
ಅಲ್ಲಲ್ಲ, ಹಳೆ ಮಾವದೇವ್ರ ಮಾತು ಕೇಳಾರ್ದೆ ಮಾತಾಡ್ತಾರೇನ್ರಿ? ಇನ್ನೂ ಅವ್ರ ಅಪ್ಪ
ಅಪೋಳ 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 ಒಂದು ಕೆಲಸ ಮಾಡ್ತೀನಿ ನಾನು ನೋಡ್ರಿ ಕೂಡ ನಾ ಜವಾಬ್ದಾರಿ ತಗೋತೀರಿ. ಖರ್ಗೆ ಸಾಹೇಬರು, ರಾಧಾಕೃಷ್ಣ, ನಾವು ನೀವು ಮೂರ ಮಂದಿ ಕೂತು ನಾವು ಇದನ್ನ ಬಗೆಹರಿಸೋಣ.
ಇಲ್ಲ ಸರ್, ಸಾರಿ ಸರ್, ಇಲ್ಲ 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 ಇಲ್ಲ, ದಯವಿಟ್ಟು ಬರಬೇಡ್ರಿ.
ಏನ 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 ಹೇಳ್ರಿ ದೊಡ್ಡ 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 ಖರ್ಗೆ ಸಾಹೇಬರು ದೊಡ್ಡ ದೊಡ್ಡ
ಈಗ ಈ ಸಂದರ್ಭದಾಗ ಬರಬೇಡ್ರಿ. ನಾವು ಮತ್ತೆ ನಿಮಗೆಲ್ಲ ಭೇಟಿ ಆಗ್ತೀವಿ, ಮಾತಾಡ್ತೀವಿ, ನಾನೇ ನಿಮ್ಮ ಮನೆಗೆ ಬರ್ತೀವಿ.
ಇಲ್ಲ ಕೊಡಪ್ಪ ನಾನೇ ಇಲ್ಲ ಇಲ್ಲ ಬಡ ನಾನು ನಿಮ್ಮ ಮನೆಗೆ ಬರ್ತೇನೆ, ನಾನು ಬರ್ತೇನೆ.
ಬಟ್ ಈಗಿಲ್ಲ, ಈ ಸಂದರ್ಭದಾಗ ಬಂದ್ರೆ ಇಡೀ ವೀರಶೈವ ಸಮಾಜ ನಿಮ್ಮ ವಿರುದ್ಧ ನಿಲ್ಬೇಕಾಗ್ತದೆ, ನಿಲ್ತದೆ, ತಪ್ಪು ಸಂದೇಶ ಹೋಗ್ತದೆ.
ನೋಡಿ ನಮ್ದೊಂದು ನೋಡ್ರಪ್ಪ, ನಮ್ದೊಂದು ನೋಡ್ರಪ್ಪ, ಇಲ್ಲಿ ಹೊಡ್ಯಾಕ ಗಣಪತಿ ಹೊಡೆದಂಗೆ ಆಕೈತಪ್ಪ. ರಾಧಾಕೃಷ್ಣ ಒಳ್ಳೆ ಹುಡುಗ್ರಪ್ಪ ಅವ, ಪಾಪ ಮನುಷ್ಯ ಅವ.
ಇಲ್ಲ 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 ಇಲ್ಲ, ನಾವು ಇಲ್ಲಿಗೂ ಹೊಡೆಯೋರಲ್ಲ, ಗಣಪತಿಗೂ ಹೊಡೆಯೋರಲ್ಲ, ಎರಡನ್ನೂ ನಾವು ಆರಾಧಿಸೋರು, ಪೂಜಿಸುವವರು. ದಯವಿಟ್ಟು ಈ ಕಲಬುರಗಿ ಭಾಗಕ್ಕೆ ತಾವು ದಯವಿಟ್ಟು ಬರಬೇಡ್ರಿ. ಇದೊಂದು ನಾನು ನಿಮಗೆ ಕೇಳ್ಕೊಳ್ತಾ ಇದ್ದೀನಿ. ಏನು ಆಗೋದು ಆಗ್ಲಿ, ನಿರ್ಣಯ ಆಗುತ್ತೆ. ನಮ್ದು ನಿಮ್ದು ಪ್ರೀತಿ ಇಷ್ಟೇ, ದೂರ ಇದ್ದೀರಿ, ವಿಶ್ವಾಸದಿಂದ ಇರೋಣ.
ಅಯ್ಯಪ್ಪ ಇಲ್ಲಪ್ಪ ಇಲ್ಲ ಇಲ್ಲಪ್ಪ ಅಲ್ಲಪ್ಪ ಈಗ ನಾ ಹೇಳ್ತೀನಿ ನಾ
ಈ ಸಣ್ಣ ಖರ್ಗೆ ಅವರು ಬಹಳ ಬಹಳ ಪರಿಸ್ಥಿತಿ ಹದಗೆಡಿಸಿಬಿಟ್ಟದ ಕಲಬುರಗಿ ಜಿಲ್ಲೆದು.
ಹೌದು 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 ನೀ ಹೇಳೋದು ಕರೆ ಅದ.
ಅದು ನೀವೇನ್ರಿ ಸೀನಿಯರ್ ಇದ್ದೀರಿ ನೀವು, ನಿಮ್ಗಿಂತಲೂ ಹೆಚ್ಚಿಗೆ ಮಾತಾಡ್ತಾರೆ.
ಹ್ಞೂ ಅದರಪ್ಪ ಅದರಪ್ಪ
ಸಿದ್ದರಾಮಯ್ಯ ಅವರು don't care ಅವರಿಗೆ.
ಮತ್ತೆ ನೀವು ಯಾಕೆ ಇಷ್ಟು ಉದ್ದ ನಾಲಿಗೆ ಬಿಡ್ಲಕ್ಕ ಅವ್ರಿಗೆ ಅವಕಾಶ ಕೊಡ್ತೀರಿ?
ಅದೇ
ಇದು ನೀವು ಪಕ್ಷದಾಗ ವಿಚಾರ ಮಾಡುವಂಥದ್ದು ಹೌದಲ್ಲ?
ಅದೇ ನಾವು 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 ಅದನ್ನ ಕೇರ್ ಮಾಡಲ್ರಿ ಕೂಡ. ನಾವು ನಮ್ದು ಇರ್ತೈತಿ, ನಾವು ನಮ್ಮ
ಏನಿರ್ಲಿ ಆಯ್ತು. ಈಗ ಇಷ್ಟು ಮಾತಾಡಿರಲ್ಲ ನಮ್ಮ ಮೇಲೆ ಅಭಿಮಾನ ಪ್ರೀತಿಯಿಂದ ಇಷ್ಟೇ ಸಾಕ್ರಿ. ದಯವಿಟ್ಟು ನೀವು ಈ ಕಡೆ ಬರಕ್ಕೆ ಹೋಗ್ಬೇಡ್ರಿ, ನೀವು ಆರಾಮಾಗಿ ಅಲ್ಲೇ ಇರ್ರಿ. ನಿಮ್ ಕೆಲಸ ನೀವು ಮಾಡ್ರಿ, ನಮ್ ಕೆಲಸ ನಾವು ಮಾಡ್ತೇವೆ.
ನಮ್ದು ನಿಮ್ದು ಪಾದ ಮುಟ್ಟಕ್ಕೆ ಕೂತೀವಿ, ದಯವಿಟ್ಟು ಒಂದು ಅದನ್ನ ಆಶೀರ್ವಾದ ಮಾಡಿ.
ಇಲ್ಲ ಇಲ್ಲ, ಅದು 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 ಅಸಾಧ್ಯದ ಮಾತು. ನಾವು ಈ ದೇಶಕ್ಕೆ, ಈ ರಾಷ್ಟ್ರದ ಧರ್ಮಕ್ಕೆ, ನಮ್ಮ ಬಸವ ತತ್ವಕ್ಕೆ ನಾವು ಬದ್ಧರಾಗಿದ್ದೀವಿ.
ರಾಧಾಕೃಷ್ಣನ್ ಸಲುವಾಗಿ ಮಾಡ್ರಪ್ಪ.
ಇಲ್ಲ ಸರ್, ಇಲ್ಲ ಇಲ್ಲ.
ದಯವಿಟ್ಟು ನಿಮ್ ಕಾಲ್ ಮುಗಿದು ಕೇಳ್ತೀನಿ.
ಅಯ್ಯೋ ಶಿವ, ಹಂಗೆಲ್ಲ ನೀವು ಮಾತಾಡ್ಬೇಡ್ರಿ. ಇಡೀ ಸಮಾಜ ನಿರ್ಣಯ ಮಾಡ್ಯಾದ್ರಿ. ಅದು ಸಮಾಜ ಏನ್ ನಿರ್ಣಯ ಮಾಡ್ತದೆ, ಅವ್ರು ಏನ್ ತೀರ್ಪು ಕೊಡ್ತಾರ ಅದನ್ನ ನಾವು ಪಾಲಿಸೋಣ, ನೀವು ಪಾಲಿಸೋಣ.
ರಾಧಾಕೃಷ್ಣ ನಾವು ಖರ್ಗೆ ಸಾಹೇಬ್ ಮೂರು ಮುದುಕರು ಮಾತಾಡ್ತೀನಪ್ಪ. ನಾನು ಜವಾಬ್ದಾರಿ ಕೊಡ್ತೀನಿ ಕೂಡ.
ಇಲ್ಲ,
ನಾ ಜವಾಬ್ದಾರಿ ಕೊಡ್ತೇನಪ್ಪ, ನಿಮ್ಗೆ ಕಾಲ್ ಜೋಡಿಸಿ ಕೇಳ್ತೀನಪ್ಪ, ದಯವಿಟ್ಟು.
ಇಲ್ಲ. ನೋಡೋಣ, ನೀವು ಬರಕ್ ಹೋಗ್ಬೇಡ್ರಿ. ಆಯ್ತು, ಈಗ ಮಾತಾಡಿರಲ್ಲ, ರಿಕ್ವೆಸ್ಟ್ ಆಗಿದೆಲ್ಲ, ಆಯ್ತು. ಓಕೆ, ಎಲ್ಲಿ ವಿಜಾಪುರ ಇದ್ದೀರಿ?
ಬಿಜಾಪುರದಲ್ಲಿ
ಆಗ್ಲಿ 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 ಆಗ್ಲಿ. ನಿಮ್ ಕೆಲಸ
ಮಾಡ್ರಪ್ಪ, ರಾಧಾಕೃಷ್ಣ ಇದು ಮಾಡ್ಬೇಡ್ರಪ್ಪ.
ಆಯ್ತು, ಭಗವಂತ ಏನ್ ಯಾರಿಗೆ ಏನ್ ಆಶೀರ್ವಾದ, ಭಗವಂತ ಆಶೀರ್ವಾದ ಯಾರಿಗೆ ಏನ್ ಮಾಡ್ತಾನೆ ಆಯ್ತು, ನಿಮಗೇನು ಒಪ್ಸ್ಯಾರ?
ರಾಧಾಕೃಷ್ಣ ಹಾನಿ ಆಗ್ಲಾರ್ದಂಗೆ ಮಾಡ್ರಪ್ಪ. ಮಾಡ್ಲಿ. ಮಾಡ್ಬೇಡ್ರಪ್ಪ, ದಯವಿಟ್ಟಪ್ಪ.
ಇಲ್ಲ ಇಲ್ಲ, ನಿಮ್ಗೇನ್ ಕೆಲಸ ಒಪ್ಸ್ಯಾರ ಈಗ?
ನನಗೆ ಯಾರು ಒಪ್ಸಿಲ್ಲ.
ಅಲ್ಲ ಅಲ್ಲ, ನಿಮ್ಗೇನ್ ಕೆಲಸ ಒಪ್ಸ್ಯಾರ ಅದು ನೀವು ಪ್ರಾಮಾಣಿಕವಾಗಿ ಮಾಡಿರಿ ಸಾಕು, ಆಯ್ತು.
ಇಲ್ಲ ಇಲ್ಲ ಇಲ್ಲ, ನನಗೆ ಯಾರು ಒಪ್ಸಿಲ್ಲ ಕೂಡ. ದೇವ್ರ ಸ್ಪರ್ಶ ಹೇಳ್ತೀನಿ ರೀ, ದೇವ್ರ ಸ್ಪರ್ಶ ಹೇಳ್ತೀನಿ ನಾನು. ದೇವ್ರ ಸ್ಪರ್ಶ ಹೇಳ್ತೀನಿ ನಾನು. ರಾಧಾಕೃಷ್ಣ ಸಲ ಮಾಡ್ತೇನೆ.
ಆಗ್ಲಿ, ದೇವರ ಆಶೀರ್ವಾದ, ಜನರ ತೀರ್ಪು.
ಬಸವಣ್ಣನ ಮ್ಯಾಗ ಪ್ರಮಾಣ ಮಾಡಿ ಹೇಳ್ತೀನಪ್ಪ, ನನಗೆ ಯಾರು
ಏ ಬೇಡ, ಯಾಕೆ ಬಸವಣ್ಣಕ್ಕೆ ಹೋಗೋಣ?
ಅಲ್ಲ, ಅದಕ್ಕೆ ನಾನು ಯಾಕೆ ನೀವು ಅಂದ್ರಲ್ಲ ಯಾರು ಒಪ್ಸ್ಯಾರ ಅಂತೇಳಿ ಅಂತವಲ್ಲ, ನಾ ಭಾಳ ಸ್ವಂತ ಬುದ್ಧಿ ಅಂದವ್ರು ಕೂಡ, ಯಾರ್ದು ಕೇಳಂಗಿಲ್ಲ ನಾವು.
ಬಸವಣ್ಣವ್ರ ಮೇಲೆ ಯಾಕೆ ಹೋಗೋಣ? ಬೇಡ, ಬೇಡ.
ಆ ವಿಚಾರ
ಅಲ್ಲ, ಇದೇ ಸ್ವಂತ ಬುದ್ಧಿಯಿಂದ ನೀವು ಆತಗೆ ಬುದ್ಧಿ ಹೇಳ್ಬೇಕಾಗಿತ್ತು. ಇಲ್ಲಿ ಮಹಾನಾಯಕ ಮಹಾಮಂತ್ರಿಗೆ ಬುದ್ಧಿ ಹೇಳ್ಬೇಕಾಗಿತ್ತು ತಾವು.
ಮಾಡ್ರಪ್ಪ, ಮಾಡೋಣಪ್ಪ.
ಅವ್ರ ಅಪ್ಪ ಅವರು 60 ವರ್ಷ ಮಾಡ್ಯಾರ, ಹಿಂಗ್ ಮಾತಾಡ್ಯಾರನ್ರಿ?
ಏ, ಎನ್ನು ಮಾತಾಡ್ರಪ್ಪ.
ಯಾವ್ದಾರ ಸ್ವಾಮಿಗೆ ಏಕವಚನದಾಗ ಮಾತಾಡ್ಯಾರ?
ಇಲ್ಲ ಇಲ್ಲ ಇಲ್ಲ,
ಮತ್ತೆ ಇವ್ರದ್ದು ಎಷ್ಟ್ರಿ?
ಇಲ್ಲಪ್ಪ, ಇದೊಂದು ನನ್ನ ಸಲುವಾಗಿ ಎಂದೂ ಕೇಳಿಲ್ಲ ಅಂತ ಕೇಳ್ಕೊತ ನಿಮ್ಗೆ. ದಯವಿಟ್ಟು ರಾಧಾಕೃಷ್ಣ ಪಟ್ಕೊಳ್ಳೋದು ಬೇಡಪ್ಪ, ದಯವಿಟ್ಟು ಸ್ವಲ್ಪ
ಇಲ್ರಿ, ಜನರ ತೀರ್ಪು ರೀ, ನಾವೇನ್ ಜನರ ತೀರ್ಪು.
ಸ್ವಲ್ಪ ಸಮಾಧಾನ ತಗೊಳ್ರಪ್ಪ, ಸಮಾಧಾನ
ಜನರ ತೀರ್ಪು ನೋಡೋಣ ಏನಾಗುತ್ತೆ.
ಇಲ್ಲಪ್ಪ, ಸಮಾಧಾನ ತಗೋರಪ್ಪ, ದಯವಿಟ್ಟು ದಯವಿಟ್ಟಪ್ಪ.
ಸರಿ.
ನಾನು ಇತ್ತಿರ ತಿಳ್ಕೊಂಡು ನಮ್ಗೆ ಇದು ಮಾಡಪ್ಪ, ದಯವಿಟ್ಟು.